ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ Surat Naagu Kannada YouTube channel. ಇದು ಸೂರತ್ ಪಕ್ಕಾ ಲೋಕಲ್ ಚಾನಲ್. ಓಕೆ, ಸೊ ಎಷ್ಟೋ ಜನ ಬಟ್ಟೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಲೋಕಲ್ ಮಾರ್ಕೆಟಲ್ಲಿ ನೀವು ತಗೊಂಡು ಬರ್ತಾ ಇದ್ದೀರಾ. ನಿಮ್ಮ ಲೋಕಲ್ ಮಾರ್ಕೆಟ್ಗಿಂತ ಕಮ್ಮಿ ರೇಟ್ಗೆ ಎಲ್ಲಿ ಸಿಗುತ್ತೆ ಅಂತಂದರೆ ಅದು ಸೀರೆಗಳಿಗೆ ಮಹಾಸಾಗರವಾಗಿರುವ, ಸೀರೆಗಳ ಅಂತ ಅನ್ನಬಾರ್ದು, ಬಟ್ಟೆಗಳ ಬಟ್ಟೆಗಳ ಮಹಾಸಾಗರವಾಗಿರುವ ಸೂರತ್ ಮಹಾನಗರದಲ್ಲಿ. ಮತ್ತು ಆ ಸೂರತ್ ಮಹಾನಗರದಿಂದಾನೇ ನಮ್ಮ ಚಾನಲ್ ಕಡೆಯಿಂದ ಎಲ್ಲ ವೀಡಿಯೋಸ್ ಬರುತ್ತೆ ಇರುತ್ತೆ. ಸೊ ನೀವು ಆರಾಮಾಗಿ ಆನ್ಲೈನ್ ಆರ್ಡರ್ ಮಾಡಿ, ನೀವು ಯಾವುದು ಸೆಲೆಕ್ಷನ್ ಮಾಡಿಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ಬೆದರು ಹೆದರ್ಕೋಬೇಕಾಗಿರುವ ಅವಶ್ಯಕತೆ ಇಲ್ಲ. ಸೂರತ್ ಬಂದರೆ ನಾವು ತೋರಿಸಿರುವ ಶಾಪುಗಳನ್ನ ಒಂದು ಲಿಸ್ಟ್ ಬರ್ಕೊಂಡು ಬಂದು ವಿಸಿಟ್ ಮಾಡಿ, ನಿಮಗೆ ಯಾವುದೇ ತೊಂದರೆ ಇರೋದಿಲ್ಲ. ಸೊ ಅಂತ ಹೇಳುತ್ತಾ ಇವತ್ತು ಮತ್ತು ಬಂದಿರುವ ಕಲೆಕ್ಷನ್, ಶಾಪ್ ಹೆಸರೇನು, ಏನು ಕಲೆಕ್ಷನ್ ಎಂಬುದು ವಿಡಿಯೋದಲ್ಲಿ ಎಲ್ಲ ಮಾಹಿತಿ ಕೊಡ್ತೀನಿ, ನೋಡೋಣ ಬನ್ನಿ.
ಮೈಸೂರು ಕ್ರೇಪ್ ಸಿಲ್ಕ್ಗಳ ಸೀರೆಗಳ ಹೊಸ ಕಲೆಕ್ಷನ್ ಅಬ್ಬ ನೋಡ್ರಿ. ನೆವಲಿ peacock, big peacock, small peacock, ಹೂವು, ಗಿಡ, ಮರ, ಪ್ರಕೃತಿ ಎಲ್ಲ ಸೇರಿ Mysore crape silk sarees. ಈ ವಿಡಿಯೋದಲ್ಲಿ ಸ್ಪೆಷಲಾಗಿ ನಾನು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಗಳು ತೋರಿಸ್ತಾ ಇದ್ದೀನಿ. ಒಂದು ನೂರು ಡಿಸೈನ್ ಅವೈಲೇಬಲ್ ಇರುತ್ತೆ. ಬೇಗ ಫೋನ್ ಮಾಡಬೇಕು, ಬುಕ್ ಮಾಡ್ಕೋಬೇಕು. ಯಾಕೆ ಅಂದರೆ ಇವರು ಮ್ಯಾನುಫ್ಯಾಕ್ಚರರ್, ಒಂದು ನೂರು ಡಿಸೈನ್ ತಯಾರು ಮಾಡ್ತಾರೆ. ಅದು ಸೇಲ್ ಆಗಿದ್ದ ನಂತರ ಮತ್ತೆ ಹೊಸ ಡಿಸೈನ್ ಶುರು ಮಾಡ್ತಾರೆ. ಹೋಲ್ಸೇಲ್ ಶಾಪ್ ಅಲ್ಲ, ಜಾಸ್ತಿ ಸ್ಟಾಕ್ ಇಟ್ಕೊಳ್ಳೋಕೆ. ಮ್ಯಾನುಫ್ಯಾಕ್ಚರರ್ ಅಂದರೆ ಹೋಲ್ಸೇಲ್ಗಿಂತ ಕಮ್ಮಿ ರೇಟಲ್ಲಿ ಬಟ್ಟೆ ಸಿಗುತ್ತೆ. ಇವೆಲ್ಲ ಕಲೆಕ್ಷನ್ ಎಲ್ಲಿದ್ದಂತ ಅನ್ಕೊಂಡಿದ್ದೀರಾ? ಕ್ರಿಯೇಷನ್ಗೆ ಬಾಪ್ ಆಗಿರುವ L R creation ಕಡೆದಿಂದ. L R creation ನನ್ನ ಪಕ್ಕದಲ್ಲಿದ್ದಾರಲ್ಲ ಇವರು ನರೇಶ್ ಅನ್ನೋರು ಅಂತ. L R creation ಸೂರತದಲ್ಲಿ ಶ್ರೀ ಮಹಾಲಕ್ಷ್ಮಿ ಟೆಕ್ಸ್ಟೈಲ್ ಮಾರ್ಕೆಟಲ್ಲಿರುತ್ತೆ. ಶಾಪ್ ನಂಬರ್ ಆರುನೂರ ಹತ್ತೊಂಬತ್ತು. ಬಂದರೆ ಖಂಡಿತ ವಿಸಿಟ್ ಮಾಡಿ. ಬರೋಕ್ಕಾಗಲ್ಲ ಅಂತಂದರೆ ಆನ್ಲೈನ್ ಆರ್ಡರ್ ಕೊಡಿ. ಬಟ್ಟೆ ಬುಕ್ಕಿಂಗಾಗಿ ನಂಬರು ವಿಡಿಯೋ ಮೇಲಿದೆ, ಭಯಪಡಬೇಕಾಗಿರುವ ಕೆಲಸ ಇಲ್ಲ. ಟ್ರಸ್ಟೆಡ್ ಶಾಪು, ಚೀಟಿಂಗ್ ಮಾಡೋದಿಲ್ಲ.
ಮಿನಿಮಮ್ ಒಂದು ಐದು ಸಾವಿರ ರೂಪಾಯಿದಿಂದ ನೀವು ಬಿಸ್ನೆಸ್ ಶುರು ಮಾಡ್ಬೋದು. ಐದು ಸಾವಿರ ಕೂಡ ಬಟ್ಟೆ ಕಳಿಸ್ತಾರೆ, ಬಟ್ ಫುಲ್ ಪೇಮೆಂಟ್ ಮಾಡಬೇಕಾಗತ್ತೆ. ಕ್ಯಾಶ್ ಆನ್ ಡೆಲಿವರಿ ಬೇಕಂತಂದರೆ ಹತ್ತು ಸಾವಿರ ಮೇಲ್ಪಟ್ಟು ತಗೊಂಡಿದ್ರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡ್ತಾರೆ. ಇದರಲ್ಲಿ ಬಂದಿರುವ ಈಗ ಈ ಡಿಸೈನ್ಗೆ ಸಂಬಂಧಪಟ್ಟಿರುವ ಕಲರ್ ಚಾರ್ಟ್ ನೀವು ನೋಡ್ತಾ ಇರ್ರಿ. ಏನೋ ವಿಷಯ ಹೇಳೋಣಂತ ಮರ್ತೋದೆ ನಾನು. ಭಯಪಡಬೇಕಾಗಿರೋ ಕೆಲಸ ಎಲ್ಲ, ಟ್ರಸ್ಟೆಡ್ ಶಾಪ್ ರೀ. ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಇದೆ ಅಂತಂದರೆ ಸೂರತ್ ಬರ್ರಿ. ಅಷ್ಟಕ್ಕಿಂತ ಕಮ್ಮಿ ಇದೆ ಅಂತಂದರೆ ಆರಾಮಾಗಿ ನೀವು ಆನ್ಲೈನ್ ಆರ್ಡರ್ ಮಾಡಿ. ನೀವು ಏನು ನೋಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ, ಯಾವುದು ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ನಾನಿರೋದು ಸೂರತದಲ್ಲಿ, ಇದು ಸೂರತ್ ಪಕ್ಕ ಲೋಕಲ್ ಯೂಟ್ಯೂಬ್ ಚಾನಲ್. ನನಗೆ ಗೊತ್ತು ಇಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಸೊ ಮೋಸ ಮಾಡೋಂತಹ ವೀಡಿಯೋಸ್ ನಾನು ಮಾಡೋದಿಲ್ಲ ನಮ್ಮ ಚಾನಲ್ ಕಡೆಯಿಂದ. ಎಷ್ಟೋ ಜನ ಕರ್ನಾಟಕದಿಂದ ಇವರಿಗೆ ಕಸ್ಟಮರ್ಸ್ ಇದ್ದಾರೆ. ಕೊಡಗು, ಮಂಗಳೂರು, ಬೆಂಗಳೂರು, ಒಂದ ಎರಡ ಪ್ರತಿ ಜಿಲ್ಲೆದಲ್ಲಿ ಕೂಡ ಇದ್ದಾರೆ. ದೊಡ್ಡ ದೊಡ್ಡ ಹೋಲ್ಸೇಲ್ ಶಾಪವರು ಇವ್ರ ಹತ್ರ ತಗೊಂತಾರೆ. ನೋಡಿ, ಇದು ಕಲರ್ ಚಾರ್ಟ್ ಈ ಥರ ಇರುತ್ತೆ. ಮೇಲೆ ಒಂದೇ ಕಲರ್ ಇರುತ್ತೆ, ಕೆಳಗಡೆ ಗ್ರೀನ್, ರೆಡ್ಡು, ನೇವಿ ಬ್ಲೂ ಈ ಥರ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ. ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ ಇವೆಲ್ಲ ಕೂಡ. ಬಟ್ಟೆ ಹೆಸರು ಮೈಸೂರು ಕ್ರೇಪ್ ಸಿಲ್ಕು. ಡಿಸೈನ್ ನೂರು ಅವೈಲೇಬಲ್ ಇದೆ. ರೇಟ್ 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 ಮುನ್ನೂರು ರೂಪಾಯಿ ಒಳಗಡೆನೇ ಇರುತ್ತೆ. ನಾಲ್ಕುನೂರು ಸಾರಿ ನಾಲ್ಕುನೂರು ರೂಪಾಯಿ ಒಳಗಡೆನೇ ಇರುತ್ತೆ. ಮುನ್ನೂರೈವತ್ತು, ಮುನ್ನೂರ ತೊಂಬತ್ತೊಂಬತ್ತು, ನಾಲ್ಕುನೂರು ಒಳಗಡೆ ಅಂತ ಅನ್ಕೋ. ಪರ್ಫೆಕ್ಟ್ ರೇಟ್ ಹೇಳೋಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆ ಅಂತಂದರೆ ಸೂರತ್ ಮಾರ್ಕೆಟ್ ಶೇರ್ ಮಾರ್ಕೆಟ್ ಇದ್ದಂಗೆ ದಿವಸ ರೇಟ್ ಹೆಚ್ಚಾಗುತ್ತೆ, ಕಮ್ಮಾಗುತ್ತೆ, ಹೆಚ್ಚಾಗುತ್ತೆ, ಕಮ್ಮಾಗುತ್ತೆ. ಇವತ್ತಿನ ರೇಟ್ ಏನಿದೆ ಅಂಬೋದು ಒಮ್ಮೆ ನೀವು ಫೋನ್ ಮಾಡಿರಿ, ವಾಟ್ಸಪ್ ಇಲ್ಲ ಅಂತಂದರೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಇದೇ ಮೈಸೂರು ಸಿಲ್ಕದಲ್ಲಿ ಎರಡನೇ ಡಿಸೈನ್. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ಇಷ್ಟುವರೆಗೆ ಎಷ್ಟೋ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ನಾನು ನೋಡಿದೆ, ಬಟ್ ಈ ಥರ ಫ್ಯಾಬ್ರಿಕ್ನ ನಾನು ಯಾವತ್ತಿಗೆ ನೋಡಿಲ್ಲ. ಬಾಬಾ ಬಾಬಾ ಡಿಸೈನ್ ನೋಡಿ, ಹಾವು, ಮರ, ಗಿಡ, ಹೂವು, ಇದು ಪಲ್ಲು. ಪಲ್ಲುದಲ್ಲಿ ಕೂಡ ಎಂಟೈರ್ ಬಾಡಿದಲ್ಲಿ ಏನು ಡಿಸೈನ್ ಇದೆನೋ ಅದೇ ಡಿಸೈನ್ ಇದರಲ್ಲಿ ಕೂಡ ಕೊಟ್ಟಿದ್ದಾರೆ. ಓಕೆ, ಇದು ಎರಡನೇ ಡಿಸೈನ್. ಇವೆಲ್ಲ ಕೂಡ ಸೆಟ್ ವೈಸ್ ತಗೋಬೇಕಾಗತ್ತೆ. ಸಿಂಗಿಲ್ ಸೆಟ್ ಇದೇನಂತಾರೆ, ಒಂದು ಸೀರೆ ಮಾತ್ರ ಕೊಡೋದಿಲ್ಲ, ಒಂದು ಸೆಟ್ ಬೇಕಂತಂದರೆ ಕೊಡ್ತಾರೆ. ತಗೊಳ್ಳಿ, ಆರಾಮಾಗಿ ತಗೊಳ್ಳಿ. ನೀವು ಟ್ರಯಲ್ ಮಾಡಿ, ಚೆಕ್ ಮಾಡಿ, ಇವರ ಕ್ವಾಲಿಟಿ ಚೆಕ್ ಮಾಡಿ, ಆಮೇಲೆ ನೀವು ಇಷ್ಟ ಬಂದಷ್ಟು ಕೊಂಡ್ಕೊಳ್ಳಿ. ಇನ್ನೊಂದು ವಿಷಯ ಹೇಳೋದೇನಂತಂದರೆ, ಅವಾಗ ಮರ್ತೋಗಿದ್ದೆ, ತಗೊಳ್ಳಿ, ಎಷ್ಟು ತಗೊಂತೀರೋ ಅಷ್ಟು ತಗೊಳ್ಳಿ. ಸೇಲ್ ಆಗಿದಷ್ಟುವರೆಗೆ ಸೇಲ್ ಮಾಡಿರಿ. ಸೇಲ್ ಆಗಲಿಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಎಕ್ಸ್ಚೇಂಜ್ ಮಾಡೋದರಲ್ಲಿ ಒಂದು ಸೆಟ್ ತಗೋಬೇಕು, ಒಂದು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಅಂತ ನಿಯಮ ಏನಿಲ್ಲ. ಎಷ್ಟುವರೆಗೆ ಸೇಲ್ ಮಾಡ್ತಿರೋ ಮಾಡಿರಿ, ಹೋಗಲಿಲ್ಲ ಅಂತಂದರೆ ವಾಪಸ್ ಕೊಡಿರಿ. ಯಾಕೆ ಅಂದರೆ ಈ ಸೀರೆ ಮೇಲೆ ನಮಗೆ ಅಷ್ಟು ನಂಬಿಕೆ ಇದೆ, ಯಾವುದು ಕೂಡ ನಿಮ್ಮ ಹತ್ರ ಡೆಡ್ ಸ್ಟಾಕ್ ಆಗಿ ನಿಂದ್ರೋದಿಲ್ಲ, ಡೆಡ್ ಸ್ಟಾಕ್ ಆಗಿ ನಿಂದ್ರೋದಿಲ್ಲ. ಅಷ್ಟು ಒಳ್ಳೆ ಕಲೆಕ್ಷನ್ ಮೈಸೂರು ಕ್ರೇಪ್ ಸಿಲ್ಕ್ ಸೀರೆದಲ್ಲಿ ಲೇಟೆಸ್ಟಾಗಿ ಬಂದಿರುವ ಡಿಸೈನರ್ ಕಲೆಕ್ಷನ್ಸ್ ಇವೆಲ್ಲ ಕೂಡ. ಖಂಡಿತ ಖಂಡಿತ ಇಂಥ ಕಲೆಕ್ಷನ್ ನಿಮ್ಮ ಬಿಸ್ನೆಸ್ದಲ್ಲಿ ಇದೆ ಅಂತಂದರೆ ಬಿಸ್ನೆಸ್ ಯಾವತ್ತಿಗೂ ಕೂಡ ಮುಳುಗೋದಿಲ್ಲ, ಲಾಸ್ ಆಗೋದಿಲ್ಲ. ಓಕೆ, ಇನ್ನು ವಾಟ್ಸಪ್ ವೀಡಿಯೋ ಕಾಲ್ ಸೆಲೆಕ್ಷನ್ ಇದೆ. ಕರ್ನಾಟಕ ಮತ್ತು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಇವರು ಡೆಲಿವರಿ ಮಾಡ್ತಾರೆ, ಪ್ರಾಬ್ಲಮ್ ಏನಿಲ್ಲ. ಸ್ಟಾರ್ಟಿಂಗಲ್ಲಿ ನೀವು ನೋಡಿರುವ ಪ್ರಶಸ್ತಿ ಆಂಧ್ರ ತೆಲಂಗಾಣದಿಂದ ಕೊಟ್ಟಿದ್ದಾರೆ, ಬೆಸ್ಟ್ ಸೇಲರ್ ಅಂತ, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಅಂತ. ಸೊ ಇದೇ ಮೈಸೂರು ಕ್ರೇಪ್ ಸಿಲ್ಕ್ ಸೀರೆದಲ್ಲಿ ಡಿಜಿಟಲ್ ಪ್ರಿಂಟದಲ್ಲಿ ಬಂದಿರುವ ಕಲೆಕ್ಷನ್ ಈಗ ನಾನು ತೋರಿಸ್ತಿದ್ದೀನಿ ನಿಮಗೆ. ಇವೆಲ್ಲ ಕೂಡ ನಾಲ್ಕುನೂರು ರೂಪಾಯಿ ಒಳಗಡೆನೆ, ಮುನ್ನೂರು ರೂಪಾಯಿದಿಂದ ನಾಲ್ಕುನೂರು ರೂಪಾಯಿ ಒಳಗಡೆ ಮಧ್ಯದಲ್ಲಿ ಸೀರೆ ಕಲೆಕ್ಷನ್ ತೋರಿಸ್ತಿದ್ದೀನಿ. ಒಳ್ಳೆ ಕಲೆಕ್ಷನ್, ಚೆನ್ನಾಗಿ ಲಾಭ ಬರುತ್ತೆ. ಎಷ್ಟೋ ಜನ ಸೊ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ ಕೂಡ ಇವ್ರ ಹತ್ರನೇ ತಗೊಂತಾರೆ. ಬಟ್ ನಾನು ಒಂದು ವಿಷಯ ನಿಮ್ಗೆ ಹೇಳ್ಬೋದು, ಇದ್ದಿ ಇಡ್ಡಿ ಇಡೀ ಇಡೀ ಕರ್ನಾಟಕ ಅಲ್ಲ, ಸೂರತ್ ಸುತ್ತಮುತ್ತ ಬಂದರೆ ಕೂಡ ಇಷ್ಟು ಕಮ್ಮಿ ರೇಟಿಗೆ ನಿಮಗೆ ಎಲ್ಲಿ ಸಿಗಲ್ಲ. ಇನ್ನು ಇವರಂತಾರೆ ಬಡವ್ರಿಗೆ ಹೆಲ್ಪ್ ಮಾಡ್ತೀನಿ, ಬಿಸ್ನೆಸ್ಗೆ ಡೆವಲಪ್ಮೆಂಟ್ ಮಾಡ್ತೀನಿ, ಒಂದು ಐದು ಸಾವಿರ ತಗೊಂಡಿದ್ರೆ ಸಾಕು ಅಂತ ಇವ್ರಂತಾರೆ. ಬಟ್ ನಾನು ಹೇಳ್ತೀನಲ್ಲ, ಐದು ಸಾವಿರ ಹತ್ತು ಸಾವಿರಗೆ ಏನು ಬರಲ್ಲ. ಡೈರೆಕ್ಟಾಗಿ ಐವತ್ತು ಸಾವಿರ ರೂಪಾಯಿ ಹಾಕಿ ಈ ಕಲೆಕ್ಷನ್ ಬುಕ್ ಮಾಡ್ಕೊಳ್ಳಿ. ಐವತ್ತು ಸಾವಿರ ಖಂಡಿತ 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 ಎಪ್ಪತ್ತು ಎಂಬತ್ತು ಸಾವಿರ ಆಗುತ್ತೆ ಬಿಟ್ಟು ಐವತ್ತು ಸಾವಿರ ಐದು ಸಾವಿರ ರೂಪಾಯಿ ಮಾತ್ರ ಆಗೋದಿಲ್ಲ. ಯಾಕೆಂದರೆ ನಾನು ನೋಡಿದ್ದೀನಲ್ಲ ಇಲ್ಲಿ ಕುಂತ್ಕೊಂಡು, ಇದು ನಮ್ಮ ತೆಲುಗು ಚಾನಲ್ಗೋಸ್ಕರವಾಗಿ ಮಾಡ್ಕೊಂಡಿರುವ ವೀಡಿಯೋ, ಇವ್ರ ಪಕ್ಕದಲ್ಲಿ ಕುಂತ್ಕೊಂಡು ಈ ಕಲೆಕ್ಷನ್ ನೋಡಿದ್ದೀನಿ. ಬಟ್ಟೆ ಮಾತ್ರ ಬಾಬಾ ಬಾಬಾ ಎಷ್ಟು ಸ್ಮೂತಾಗಿದೆ ಅಂತಂದರೆ ಹೇಳೋಕೆ ಮಾತು ಕೂಡ ಬರ್ತಾಯಿಲ್ಲ, ಅಷ್ಟು ಸ್ಮೂತಾಗಿದೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಸುಂದರವಾಗಿದೆ. ಸೊ ಇನ್ನೊಂದು ಕಲೆಕ್ಷನ್ ಇದೆ ಮೈಸೂರು ಕ್ರೇಪ್ ಸಿಲ್ಕ್ ಸೀರೆದಲ್ಲಿ. ಈ ಕಲೆಕ್ಷನ್ ನೋಡಿ, ಬಾ ಸೂಪರ್ ಕಲೆಕ್ಷನ್ ಇದೆಲ್ಲ ಕೂಡ. ಪಲ್ಲು ಎಂಟೈರ್ ಬಾಡಿದಲ್ಲಿ ಬಂದು ಮಲ್ಟಿ ಕಲರ್, ಮಧ್ಯದಲ್ಲಿ ಸಾಟಿನ್ ಪಟ್ಟ ಲೈನ್ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರುವ ಬ್ಲೌಸ್ ಪೀಸ್ ಕೂಡ ಒಂದು ಮೀಟರ್ ಖಂಡಿತ. ಟೈಲರ್ ಇದ್ದರೆ ಟೇಪ್ ತಗೊಂಡು ಅಳತೆ ಮಾಡಿಕೊಡ್ರಿ, ಟೇಪ್ ತಗೊಂಡು ಅಳತೆ ಮಾಡಿರಿ, ಒಂದು ಮೀಟರ್ ಖಂಡಿತ ಇರುತ್ತೆ ಬ್ಲೌಸು. ಇನ್ನು ಈ ಸೀರೆ ಈ ಡಿಸೈನ್ಗೆ ಸಂಬಂಧಪಟ್ಟಿರುವ ಕಲರ್ ಚಾರ್ಟು ಕೂಡ ನಾವು ನೋಡೋಣ. ಇದರಲ್ಲಿ ಕೂಡ ಎಂಟು ಪೀಸ್ ಬರುತ್ತೆ, ಖಂಡಿತ ಎಂಟು ಪೀಸ್ ಪರ್ಚೇಸ್ ಮಾಡಲೇಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕಲೆಕ್ಷನ್ ಇದು ಸ್ವಲ್ಪ ಜಾರ್ಜೆಟ್ಟು ಪ್ಲಸ್ ಕ್ರೇಪ್ ಎರಡು ಮಿಕ್ಸ್ ಆಗಿದೆ. ಇಷ್ಟುವರೆಗೆ ಕ್ರೇಪ್ ಸಿಲ್ಕ್ ಸೀರೆ ನೋಡಿದ್ದೀವಿ, ಬಟ್ ಈಗ ನೋಡ್ತಾ ಇರೋದು ಮೈಸೂರು ಸಿಲ್ಕ್ ಪ್ಲಸ್ ಜಾರ್ಜೆಟ್ ದೋನೋ ಕಾಂಬಿನೇಷನ್ದಲ್ಲಿ ಬಂದಿರುವ ಕ್ರೇಪ್ ಜಾರ್ಜೆಟ್ ಸ್ಯಾರೀಸ್ ಅಂತಂತಾರೆ. ಬಟ್ಟೆ ಇದು ಹೆಂಗಿದೆ ಅಂತಂದರೆ ಜಂಪಿಂಗ್ ಜಂಪಿಂಗ್ ಆಗ್ತಾ ಇದೆ. ಪಲ್ಲು ಆಗಲಿ, ಬ್ಲೌಸು ಆಗಲಿ, ಎಂಟೈರ್ ಬಾಡಿದಲ್ಲಿ ಆಗಿ ಆಗಲಿ, ಹಿಂಗೆ ಎಳೆದ್ರೆ ಎಳೆದ್ರೆ ಎಲಾಸ್ಟಿಕ್ ಐಟಮ್ ಹೆಂಗೆ ಜಂಪ್ ಆಗುತ್ತೆ ಆ ಥರ ಇದು ಸಾಗುತ್ತೆ ಅನ್ನುವಂಥ ಸಾಗುತ್ತೆ, ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಒಳ್ಳೆ ಕಲೆಕ್ಷನು, ಸೂಪರ್ ಕಲೆಕ್ಷನು. ಇದರ ಮೇಲೆ ಡಿಸೈನ್ ಬಂದು ಒಳಗಡೆನೆ ಕೊಟ್ಟಿದ್ದಾರೆ. ಇದು ನೀವು ದೂರದಿಂದ ನೋಡಿದವ್ರಿಗೆ ಮಾತ್ರನೇ ಈ ಡಿಸೈನ್ ಗೊತ್ತಾಗುತ್ತೆ, ಪಕ್ಕದಲ್ಲಿ ಕುಂತು ನೋಡಿದ್ದವ್ರಿಗೆ ಈ ಡಿಸೈನ್ ಅರ್ಥ ಆಗೋದಿಲ್ಲ. ಈ ಸೀರೆಗೆ ಸಂಬಂಧಪಟ್ಟಿರುವ ಸಪ್ರೇಟ್ ಬ್ಲೌಸ್ ಕಾನ್ಸೆಪ್ಟ್ ಇದು, ಸಪ್ರೇಟ್ ಬ್ಲೌಸ್ ಬಂದಿದೆ, ಬನಾರಸಿ ಬ್ಲೌಸ್ ಅಂತ ಹೇಳ್ಬೋದು. ಇದರ ಮೇಲೆ ಇರೋದು ಇದೆಲ್ಲ ಕೂಡ ಡಿಸೈನ್ ಬಂದು ವಿವಿಂಗ್ ಜರಿ ವರ್ಕ್, ಇದು ಪ್ರಿಂಟೆಡ್ ಅಲ್ಲ, ತೋರಿಸ್ತಿದೆ ನೋಡು, ವಿವಿಂಗ್ ಜರಿ ಕೊಟ್ಟಿದ್ದಾರೆ.
ಸೂಪರ್ ಕಲೆಕ್ಷನ್, ಚೆನ್ನಾಗಿ ಒಳ್ಳೆ ನಿಮ್ಮ ಬಿಸ್ನೆಸ್ಗೆ ಹೆಲ್ಪ್ ಮಾಡೋಂತಹ ಕಲೆಕ್ಷನ್ಸ್ ಇವು. ಸೊ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಇವ್ರ ಜೊತೆ ಮಾತಾಡಿ. ಇದಕ್ಕೆ ಸಂಬಂಧಪಟ್ಟಿರುವ ಕಲರ್ ಚಾರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ಲಾಸ್ಟಲ್ಲಿ ಏನಾದರೂ ಬಾರ್ಡರ್ ಕೊಟ್ಟಿದ್ದಾರೆ, ಬನಾರಸಿ ಬಾರ್ಡರ್ಗಿಂತ ಕೆಂದೆ ಒಂದು ಬಾರ್ಡರ್ ಕೊಟ್ಟಿದೆ ಅಲ್ಲ, ಸಣ್ಣ ಬಾರ್ಡರ್, ಅದೇ ಅದೇ ಮ್ಯಾಚಿಂಗಲ್ಲಿ ಬ್ಲೌಸ್ ಬರುತ್ತೆ. ಓಕೆ, ಸೊ ಇದು ಇವತ್ತು ನಮ್ಮ Surat Naagu Kannada YouTube channel ಕಡೆಯಿಂದ video. L R creation South India collection ಸಿಗುವಂತಹ ಅತಿ ದೊಡ್ಡ ಹೋಲ್ಸೇಲ್ ಶಾಪ್, ಜೆನ್ಯೂನ್ ಮ್ಯಾನುಫ್ಯಾಕ್ಚರರ್ ಸೂರತದಲ್ಲಿ. ಒಮ್ಮೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋಟೋ ನೋಡಿ, ರೇಟ್ ಕಂಪೇರ್ ಮಾಡಿ, ಆ ಫೋಟೋ ತಗೊಂಡೋಗಿ ನಿಮ್ಮ ಊರೆಲ್ಲ ಸುತ್ತಮುತ್ತ ಬನ್ನಿ. ಅಷ್ಟಕ್ಕಿಂತ ಕಮ್ಮಿ ಕೊಟ್ಟಿದ್ದಾರೆ ಅಂತಂದರೆ ಹತ್ತು ಸೀರೆ ಫ್ರೀ ಕೊಡ್ತೀವಿ. ಯಾಕೆಂತಂದರೆ ಇದರ ರೇಟ್ ನನಗೆ ಗೊತ್ತು, ಎಷ್ಟು ಕಮ್ಮಿ ರೇಟಿಗೆ ಬರ್ತಾ ಇದೆ ಅಂತ. ಇದೇ ಸೂರತ್ ಮಾರ್ಕೆಟಲ್ಲಿ ಈ ಸೀರೆ ಬಂದು ಬೇರೆ ಕಡೆ ನೋಡ್ತಾ ಇರ್ತೀನಲ್ಲ, ನಾಲ್ಕುನೂರ ಐವತ್ತು ಐದುನೂರು ರೂಪಾಯಿ ಹೋಲ್ಸೇಲ್ ಹೆಸರು ಹೇಳಿ ಸೇಲ್ ಮಾಡ್ತಾ ಇರ್ತಾರೆ. ಅಂಥವು ನಿಮಗೆ ಬರೀ ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ಮಧ್ಯದಲ್ಲಿ ಇರ್ಬೋದು ಕಲೆಕ್ಷನ್ನು. ಇನ್ನು ನಿಮಗೆ ಏನಾದರೂ ಡೌಟ್ ಇದೆ, ಮಾತಾಡಬೇಕು, ಕಾಮೆಂಟ್ ಮಾಡಬೇಕು ಅಂತ ಅನಿಸಿದರೆ ಖಂಡಿತ ಕಾಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಇಶ್ಯೂ ನನ್ನ ಕೈಯಲ್ಲಿದೆ ಅಂತಂದರೆ, ಇಶ್ಯೂ ನನ್ನ ಕೈಯಲ್ಲಿದೆ ಇಲ್ಲ ಅಂತಂದರೆ ನಾನು ಏನು ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ಅದು ಸೂಪರ್ ಕಲೆಕ್ಷನ್ನು ಚೆನ್ನಾಗಿದೆ, ತಗೊಳ್ಳಿ. ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ತುಂಬ ಲಾಭ ಬರುತ್ತೆ. ಫ್ಯಾಕ್ಟ್ರಿ ರೇಟ್ಗೆ ಬಟ್ಟೆ ಸಿಗುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡ್ತಾ ಇದ್ದಾರೆ. ಇನ್ನೇನು ಬೇಕ್ರಿ ಬಟ್ಟೆ ಬಿಸ್ನೆಸ್ ಮಾಡೋರಿಗೆ? ಅಂತೂ ಇಂತೂ ಫೈನಲ್ ಸ್ಟೇಜ್ ವೀಡಿಯೋ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಮೇಲೆ ಆಲ್ ಎನ್ನುವುದನ್ನು ಕ್ಲಿಕ್ ಮಾಡಿದರೆ ಚಾನಲ್ ಕಡೆಯಿಂದ ಬರುವ ಹೊಸ ಹೊಸ ನೋಟಿಫ್ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಬಿಸ್ನೆಸ್ ಮಾಡೋದಕ್ಕೆ ನೋಟಿಫಿಕೇಷನ್ ಎಂಬುದು ಒಳ್ಳೆ ಹೆಲ್ಪಿಂಗ್ ಆಗುತ್ತೆ. ಯಾಕೆ ಅಂತಂದರೆ ನೋಟಿಫಿಕೇಷನ್ ಬಂದ ತಕ್ಷಣವೇ ನಾವು ವೀಡಿಯೋ ನೋಡ್ಬೋದು, ಆರ್ಡರ್ ಮಾಡ್ಬೋದು. ಸ್ವಲ್ಪ ಲೇಟ್ ಆಗಿದೆ ಅಂತಂದರೆ ಕೂಡ ಕಲೆಕ್ಷನ್ ಸೋಲ್ಡ್ ಔಟ್ ಆಗುತ್ತೆ. ಮದುವೆ ಸೀಸನು, ರಂಜಾನ್ ಸೀಸನು, ಉಗಾದಿ ಹಬ್ಬ ಸೀಸನು ನಿಂದಿರೋದಿಲ್ಲ. ಇದು ವಿಡಿಯೋ ರಿಲೀಸ್ ಆಗೋ ತಟ್ಟಿಗೆ ಒಂದು ಐದು ಹತ್ತು ನಿಮಿಷದಲ್ಲಿ I think may be ಇವು ಎಲ್ಲ ಕೂಡ ಖಾಲಿ ಆಗ್ಬೋದು. ಅಷ್ಟು ಚೆನ್ನಾಗಿರುವ ಕಲೆಕ್ಷನ್ Mysore Crape silk sareesದಲ್ಲಿ. ಮತ್ತು ನೀವು ಕೂಡ ತಗಂತೀರಂತ ಆಶೆ ಪಟ್ಟುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಿಮ್ಮ ನಾಗಣ್ಣ ಸೂರತ್ ಮಹಾನಗರದಿಂದ ಎಲ್ಲರಿಗೂ ಧನ್ಯವಾದ.